ಇತಿಹಾಸವನ್ನ ಮುಚ್ಚಿಟ್ಟು ಸ್ವತಂತ್ರ ಭಾರತದಲ್ಲಿ ಬಹುದೊಡ್ಡ ಅಪಚಾರ ಆಗಿರುವಂಥದ್ದು ಅಂತಂದ್ರೆ, ಇತಿಹಾಸವನ್ನ ಸದಾಕಾಲಕ್ಕೂ ಸತ್ಯವನ್ನ ಸದಾಕಾಲಕ್ಕೂ ಬಚ್ಚಿಟ್ಟು ನಮ್ಮ ದೇಶದ ಚರಿತ್ರೆಯನ್ನ ವಿಕೃತಿಯಾಗಿ ರೂಪಿಸುವಂತಹ ಪ್ರಯತ್ನ ನಡೀತು. ಭಾರತ ಯಾವತ್ತೂ ಸೋತೆ ಹೋಗಿತ್ತು, ಭಾರತ ಎಂದು ಗೆಲ್ಲೇ ಇಲ್ಲ, ಮೊಘಲರ ಆಕ್ರಮಣ ಒಂದು ಆಕ್ರಮಣವೇ ಅಲ್ಲ. ನಾವೆಲ್ಲ ಪೂರ್ತಿಯಾದಂಥ ವಿಷಯಕ್ಕೆ ಹೋಗ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾನು ಡೆಲ್ಲಿಗೆ ಹೋಗ್ಬೇಕು, ನಾಳೆ ಕ್ಯಾಬಿನೆಟ್ ಇದೆ. ಹಾಗಾಗಿ ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ನಾನು ಹೊರಡಬೇಕು. ನಾನು ಬರೋದಿಲ್ಲ ಅಂತ ಹೇಳಿದ ಕಾರ್ಯಕ್ರಮಕ್ಕೆ ನಮ್ಮ ಪೃಥ್ವಿಯವರು ಭಾಳ ಆಗ್ರಹಪೂರ್ವಕವಾಗಿ ಹತ್ತು ಹದಿನೈದು ನಿಮಿಷ ಬಂದು ಹೋಗ್ರಿ ಅಂತ ಹೇಳಿದ್ದಕ್ಕೆ ನಾನು ಬಂದಿದ್ದೇನೆ. ನಾನು ಭಾಳ ವಿವರವಾಗಿ ಮಾತಾಡೋದಿಲ್ಲ. ಆದರೆ ಅಲ್ಲಿಂದ ಹಿಡ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿರ್ಮಿತ ಸಂವಿಧಾನದವರೆಗೆ ಮತ್ತು ಸಂವಿಧಾನದ ಸ್ವತಂತ್ರ ಭಾರತದಲ್ಲಿ ಸಂವಿಧಾನದ ಬಗ್ಗೆ ಆದಂಥ ಅಪಚಾರ ಕಾಂಗ್ರೆಸ್ ಪಾರ್ಟಿಯಿಂದ, ಇದರ ಬಗ್ಗೆ ನಮಗೆ ಸ್ವಲ್ಪ ಹೆಚ್ಚು ಅರಿವು ಉಂಟು ಮಾಡಬೇಕಾದಂಥ ಅಗತ್ಯತೆ ಇದೆ ಅಂತ ಈ ಎಲ್ಲ ಕಾರ್ಯಕ್ರಮಗಳು ನಡೆದಿದ್ದಾವೆ. ನಾನು ನಿನ್ನೆ ಸಂವಿಧಾನ ಬದಲಾಯಿಸದ್ಯಾರು ಅನ್ನುವಂಥದ್ದು ನಮ್ಮ ಆಫೀಸ್ನಲ್ಲಿ ಹೇಳಿದೆ ನಮ್ಮ ಸಿಬ್ಬಂದಿಗೆ. ಕೆಲವೊಂದಿಷ್ಟು ರೆಲೆವೆಂಟ್ ಡೇಟ್ಸ್ಗಳನ್ನು ನೀವು ತೆಗೆದಿಡ್ರಿ, ಯಾಕಂದ್ರೆ ಭಾಷಣದಲ್ಲಿ ವಿಷಯಗಳು ಕೆಲವು ಸಂಗತಿಗಳು ತಲೆಯಲ್ಲಿದ್ದರೂ ಸಹಿತ ಡೇಟು ಮತ್ತು ಇಸ್ವಿ ಬೇಕಾಗ್ತದೆ, ತೆಗೆದಿಡ್ರಿ ಅಂತ. ನಾನಿವತ್ತು ಬೆಳಿಗ್ಗೆ ಅವರು ತೆಗೆದಿಟ್ಟ ಡೇಟ್ ನೋಡಿದಾಗ ಹೆಚ್ಚು ಕಡಿಮೆ ಅನೇಕ ಸಂವಿಧಾನದ ಬದಲಾವಣೆಗಳು ಎಪ್ಪತ್ತೈದರಿಂದ ಬರೆದಿದ್ದು. ಅದರ ಸಂವಿಧಾನಕ್ಕೆ ಅಪಚಾರ ಹೆಂಗಾಗಿದೆ ಅಂತನ್ನುವಂಥದ್ದು ಅನೇಕರಿಗೆ ಗೊತ್ತಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಅರಿವಿಗೆ ಬರಬೇಕಾದಂಥ ಅಗತ್ಯ ಇದೆ. ಆ ಅರಿವಿಗೆ ಬಂತು ಅಂದ್ರೆ, ಗೊತ್ತಿಲ್ಲ ಅನ್ನೋದು ಗೊತ್ತಾದಾಗ ಗೊತ್ತುಪಡಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬಹುದು. ಮೊದಲನೆಯ ತಿದ್ದುಪಡಿ ಆದದ್ದು ಹತ್ತೊಂಬತ್ತು ನೂರ ಐವತ್ತೊಂದರ. The first constitutional amendment was made in nineteen fifty one. ಆ nineteen fifty one it was article nineteen. ಎದಕ್ಕದು article nineteen? Freedom of expression and freedom of speech. Supreme Court ಒಂದು ಜಡ್ಜ್ಮೆಂಟ್ ಕೊಟ್ಟು ಆ ಕಾಲದೊಳಗೆ. ಆ ಜಡ್ಜ್ಮೆಂಟ್ ಏನು ಅಂತಂದ್ರೆ, freedom of expression and freedom of speech ಇದೆ ಫಂಡಮೆಂಟಲ್ ರೈಟ್ ಅಂತ. ಆ ಬರೆದಂತಹ ಲೇಖನಗಳಲ್ಲಿ ನೆಹರು ಅವರ ಸರ್ಕಾರದ ಟೀಕೆ ಟಿಪ್ಪಣಿಗಳನ್ನು ಮಾಡಲಾಗಿತ್ತು, ಅವರ ಪಾಲಿಸಿ ವಿಷಯಗಳನ್ನು. ನೆಹರು ಅವರಿಗೆ ತಡ್ಕೊಳಿಕ್ಕಾಗ್ಲಿಲ್ಲ.
ಆ ಸಂವಿಧಾನದ ನಮ್ಮ ದೇಶದ ಚುನಾವಣೆ ಆಗೋಕ್ಕಿಂತ ಮೊದಲು ಸಾರ್ವತ್ರಿಕ ಚುನಾವಣೆ ಆಗೋದು ಆಗಿದ್ದು ಯಾವಾಗ? ಯಾವಾಗ ಸಾರ್ವತ್ರಿಕ ಫಸ್ಟ್ ಚುನಾವಣೆ ಆಗಿದ್ದು ಲೋಕಸಭೆಗೆ? Nineteen fifty two. Nineteen fifty ಟೂಕ್ಕಿಂತ ಮೊದಲ ಈ ದೇಶದೊಳಗ ಭಾರತದ ಸಂವಿಧಾನದ ಮೊದಲನೇ ಬದಲಾವಣೆ ಮಾಡಿದ್ರು. ಯಾವ್ದು ಬದಲಾವಣೆ ಮಾಡಿದ್ರು? ಏನಾದರೂ ಸಾಮಾಜಿಕ, ಆರ್ಥಿಕ ಅಥವಾ ದೇಶದ ಗಡಿಯ ವಿಷಯದಲ್ಲಿ, ದೇಶದ ಭದ್ರತೆ ವಿಷಯದಲ್ಲಿ ಮಾಡಿದ್ರ? ಮಾಡಲಿಲ್ಲ. ನೆಹರು ಅವರ ಪಾಲಿಸಿ ಟೀಕೆ ಮಾಡಿದ್ರು, ನೆಹರು ಸರ್ಕಾರದ ಪಾಲಿಸಿ ಟೀಕೆ ಮಾಡಿದ್ರು ಅಂತ ಹೇಳಿ ಆ ರೀತಿಯಾದಂತಹ ಒಂದು ಬದಲಾವಣೆಯನ್ನ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ, ಅಂದ್ರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಒಳಗ ಪಾಸ್ ಮಾಡಿದ್ರು ಅದು ಬಿಫೋರ್ ಎಲೆಕ್ಷನ್. ಅಂದ್ರೆ ಇನ್ನು ಮ್ಯಾಂಡೇಟೇ ಸಿಕ್ಕಿರ್ಲಿಲ್ಲ ನೆಹರು ಅವರಿಗೆ. By then Ambedkar had resigned. Doctor Baba Saheb Ambedkar ರಾಜೀನಾಮೆ ಕೊಟ್ಟಿದ್ರು. ನೆಹರು ಅವರ ಅನೇಕ ನೀತಿಗಳನ್ನು ವಿರೋಧ ಮಾಡಿ. ನೆಹರು ಅವರು ಏನು ನೀತಿ ವಿರೋಧ ಮಾಡಿದ್ರು? ಹಿಂದೂ ಕೋಡ್ ಬಿಲ್ ನೆಹರು ಅವರು ವಿರೋಧ ಮಾಡಿದ್ರು. ನೆಹರು ಅವರು Congress party as a whole doctor Baba Saheb Bhimrao ಅಂಬೇಡ್ಕರ್ಗೆ ಸತ್ತ ಅಪಮಾನ ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆರ್ಥಿಕ ವಿಷಯದಲ್ಲಿ ಅಮೆರಿಕದ ಯೂನಿವರ್ಸಿಟಿಯಿಂದ ಪಿ ಎಚ್ ಡಿ ಪಡೆದಂತಹ ಪ್ರಥಮ ವಿದ್ಯಾರ್ಥಿಯಾಗಿದ್ದರು. ಬಟ್ ಅವರಿಗೆ ಕೇವಲ ಕಾನೂನು ಮಂತ್ರಿ ಮಾಡಿದ್ರು, ಅವ್ರಿಗೆ ಅಶ್ಯೂರ್ ಮಾಡಲಾಗಿತ್ತು. ಡಾಕ್ಟರ್ ನೆಹರು ಅವರು ಇರಲಾರ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕ್ಯಾಬಿನೆಟ್ ಕಮಿ ಕಮಿಟಿ ಆನ್ ಎಕನಾಮಿಕ್ ಅಫೇರ್ಸ್ದಲ್ಲಿ ಹಾಕಿದ್ದು. ಪಂಡಿತ್ ನೆಹರು ಅವರು ವಾಪಸ್ ಬಂದ ನಂತರ ಅದನ್ನು ತೆಗೆದು ಹಾಕಿದ್ರು. ಅಂದ್ರೆ ಪಂಡಿತ್ ನೆಹರು ಅವರಿಗೆ ಒಂದು ಅಭದ್ರತೆಯ ವಾತಾವರಣ, ಇನ್ ಸೆಕ್ಯೂ ಫೀಲಿಂಗ್ ಆಫ್ ಇನ್ಸೆಕ್ಯೂರಿಟಿ, ಅದರ ಪರಿಣಾಮ ಅವರು ಸತತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು. ಮುಂದಿನ ಎಲ್ಲ ವಿಷಯಗಳ ಬಗ್ಗೆ ಮುಂದೆ ಮಾತನಾಡುವಂಥವ್ರು ತಿಳಿಸ್ತಾರೆ. ಅದರಲ್ಲಿ ಮುಂದೆ ಎಪ್ಪತ್ತೈದರ ಅಲ್ಲಿ ಆದಂತಹ ಬದಲಾವಣೆಗಂತೂ ಸಂವಿಧಾನದ ಮೇಲೆ ಆದಂತಹ ಒಂದು ಬಹುದೊಡ್ಡ ಆಕ್ರಮಣ ಅದು. ಅನೇಕರಿಗೆ ಇತಿಹಾಸ ನೆನಪಿರ್ಲಿಕ್ಕಿಲ್ಲ. ಅಲಹಾಬಾದ್ ಹೈಕೋರ್ಟು ಇಂದಿರಾ ಗಾಂಧಿಯವರ ಆಯ್ಕೆಯನ್ನು ಅನೂರ್ಜಿತಗೊಳಿಸಿದ ನಂತರ ಅದನ್ನ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬರೋದಿದೆ ಅನ್ನುವ ಏಕೈಕ ಕಾರಣಕ್ಕೆ ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪ ಪ್ರಧಾನಮಂತ್ರಿ, ಸ್ಪೀಕರು ಮತ್ತು ಉಪರಾಷ್ಟ್ರಪತಿಗಳ ಚುನಾವಣೆಯನ್ನ ಪ್ರಶ್ನೆ ಮಾಡುವಂಗಿಲ್ಲ ಅನ್ನುವಂಥ ಒಂದು ಬದಲಾವಣೆ. ಎದಕ್ಕೆ ಬದಲಾವಣೆ? Article thirty eight, thirty nine, forty two ಎಲ್ಲ ಬದಲಾವಣೆ ಆ ಕಾಲದಲ್ಲಿ ಬಂದು. ಬಹಳ ದೊಡ್ಡ ದೊಡ್ಡ ಮಾತಾಡ್ತಾರೆ. ಮೂವತ್ತೊಂಬತ್ತನೆಯ ಬದಲಾವಣೆ ವಿತೌಟ್ ಡಿಸ್ಕಷನ್, ಯಾವುದೇ ರೀತಿಯ ಚರ್ಚೆ ಇಲ್ಲದೆ, ವಿತೌಟ್ ಎನಿ ಡಿಸ್ಕಷನ್. ಅದಾದ ನಂತರ ರಾಜ್ಯಸಭೆಯಲ್ಲಿ ಅದೇ ದಿನ ಪಾಸ್ ಮಾಡಿದೆ. ಐವತ್ತು ಪರ್ಸೆಂಟ್ ರಾಜ್ಯದ ವಿಧಾನಸಭೆಗಳು ಆ ತಿದ್ದುಪಡಿಯನ್ನ ಅಂಗೀಕರಿಸಬೇಕಾಗಿತ್ತು. ಅದು ಕಾನ್ಸ್ಟಿಟ್ಯೂಷನಲ್ ಬಾಧ್ಯತೆ. ಅದು ಒಂದೇ ದಿವಸದಲ್ಲಿ ಐವತ್ತು ಪರ್ಸೆಂಟ್ ವಿಧಾನಸಭೆಗಳು ಅಂಗೀಕರಿಸಿ ಶನಿವಾರ ಭಾನುವಾರ ರಾಷ್ಟ್ರಪತಿ ಭವನವನ್ನ ಓಪನ್ ಇಟ್ಟು ಅದಕ್ಕೆ ಅಂಗೀಕಾರವನ್ನು ತೆಗೆದುಕೊಂಡು ಆ ನಂತರ ಸೋಮವಾರ ದಿವಸ ಜಡ್ಜ್ಮೆಂಟ್ ಬರೋದಿತ್ತು. ಆ ಕ್ವಶನ್ ಅನ್ನ ಸುಪ್ರೀಂ ಕೋರ್ಟ್ನಲ್ಲಿ ಬರಲಾರದಂತೆ ಮಾಡಲಿಕ್ಕೆ ಸಂವಿಧಾನ ಬದಲಾವಣೆ ಮಾಡಿದೆ. ಸಂವಿಧಾನ ಬದಲಾವಣೆ ದೇಶಕ್ಕೆ ಒಳ್ಳೇದಕ್ಕೆ ಮಾಡಲಿಲ್ಲ, ಇಂದಿರಾ ಗಾಂಧಿಯವರ ಕುರ್ಚಿ ಉಳಿಸ್ಲಿಕ್ಕೆ. ಆವಾಗಿನ ಕಾಲದಲ್ಲಿ ಹೇಳ್ತಾ ಇದ್ರು, ಇದನ್ನ ಬೇರೆ ರೀತಿಯಲ್ಲಿ ಜೆಂಡರ್ ಇಕ್ವಾಲಿಟಿ ಈ ರೀತಿಯಲ್ಲಿ ಅರ್ಥ ಮಾಡಬಾರ್ದು. ಅವಾಗಿನ ಕಾಲದಲ್ಲಿ ಒಂದು ಕಾರ್ಟೂನ್ ಬಂದಿತ್ತು. ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದೆ ನಾನು, ಒಂದು ಕಾರ್ಟೂನ್ ಬಂದಿತ್ತು. Only men in Indira Gandhi's cabinet was Shrimati Indira Gandhi ಅಂತ. Only men, only man in Indira Gandhi's cabinet was Shrimati Indira Gandhi. ಉಳಿದವ್ರಿಗೆ ಯಾರಿಗೂ ಧೈರ್ಯನೇ ಇರಲಿಲ್ಲ. ದೇಶದ ಎಲ್ಲ ರೀತಿಯಾದಂಥ ಅಧಿಕಾರಗಳನ್ನು ಮೊಟಕುಗೊಳಿಸಿದ್ರು. ನಾನು ಹೇಳಿದಂಗೆ ಒಂಬತ್ತನೇ ಆಗಸ್ಟ್ ಶನಿವಾರ ಆಗಿತ್ತು. ಆ ಶನಿವಾರದ ದಿವಸ ಸಾಮಾನ್ಯವಾಗಿ ವಿಧಾನಸಭೆ, ಲೋಕಸಭೆ ಅಧಿವೇಶನಗಳು ಸಾಮಾನ್ಯವಾಗಿ ನಡೆಯುವುದಿಲ್ಲ. ಆ ಎಲ್ಲ ಅಧಿವೇಶನಗಳನ್ನು ಏಕಕಾಲಕ್ಕೆ ಕರೆದು ಐವತ್ತು ಪರ್ಸೆಂಟ್ ಸ್ವೀಕಾರ ಮಾಡಿ ಅದನ್ನ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಇಂದಿರಾ ಗಾಂಧಿಯವರು ಅನರ್ಹತೆಯಿಂದ ತಪ್ಪಿಸಿದರು.
ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಪ್ರಕಾರ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಇತಿಮಿತಿಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದ ಸಂವಿಧಾನ ರಚನಾ ಸಮಿತಿ ಹಾಕಿತ್ತು. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಅದು ಸ್ಪಷ್ಟಪಡಿಸಲಾಗಿತ್ತು. ಅದಕ್ಕೂ ಕೂಡ ಅಮೆಂಡ್ಮೆಂಟ್ ಅನ್ನು ತಂದು ಈ ದೇಶಕ್ಕೆ ಅನ್ಯಾಯ ಮಾಡಿದಂಥ ಜನ ಇವತ್ತು ಸುಪ್ರೀಂ ಕೋರ್ಟಿನ ಆದೇಶಕ್ಕೂ ಗೌರವ ಕೊಡಲಾರದೆ ಇದ್ದಂಥ ಜನ ಇವತ್ತು ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ, ರಿಸರ್ವೇಶನ್ ಅನ್ನ ಬಿಜೆಪಿ ಸರ್ಕಾರ ತೆಗೀತದೆ ಅನ್ನುವಂಥ ಒಂದು ಅಪಪ್ರಚಾರವನ್ನು ಮಾಡಿದೆ. ನಾನು ಸ್ಪಷ್ಟಪಡಿಸಿದ್ದೇವೆ ಅನೇಕ ಬಾರಿ, ಸಾಮಾಜಿಕ ಸಮಾನತೆಯ ಹಿತದೃಷ್ಟಿಯಿಂದ ಯಾವುದೇ ಕಾರಣಕ್ಕೆ ನಾವು ಈ ಒಂದು ರಿಸರ್ವೇಶನ್ ಅನ್ನ ತೆಗೆಯುವುದಲ್ಲ, ಮುಟ್ಲಿಕ್ಕೂ ಬಿಡೋದಿಲ್ಲ. ರಿಸರ್ವೇಶನ್ ಎಲ್ಲಿವರೆಗೆ ಸಾಮಾಜಿಕ ಸಮಾನತೆಯ ಅಗತ್ಯತೆ ಅದ ಅಲ್ಲಿವರೆಗೆ ರಿಸರ್ವೇಶನ್ ಇದ್ದೇ ಇರ್ತದೆ ಅನ್ನುವಂಥದ್ದು ಅನೇಕ ಬಾರಿ ನಾವು ಸ್ಪಷ್ಟಪಡಿಸಿದ್ದೇವೆ. ಯಾವ ಕಾಲಕ್ಕೂ ರಿಸರ್ವೇಶನ್ ತೆಗೆಯೋ ಪ್ರಶ್ನೆನೇ ಇಲ್ಲ ಅಂತಂದಾಗೂ ಸಹಿತ ನಾಲ್ಕುನೂರು ಸೀಟ್ ಹಾಕ್ಬೇಕು, ಈ ರೀತಿಯಾದಂಥ ಅಪಪ್ರಚಾರದ ಬದಲಾವಣೆ ಮಾಡಿ ಇತ್ತೀಚೆಗೆ, ನಾನು ಬಹಳ ವಿವರಕ್ಕೆ ಹೋಗ್ಲಿಕ್ಕೆ ಈಗ ಹೋಗೋದಿಲ್ಲ, I have to rush. ಇತ್ತೀಚೆಗೆ ಒಂದು ಡಿಸ್ಕಷನ್ ಚಾಲೂ ಮಾಡಿದ್ದಾರೆ ಹೊಸದಾಗಿ. ಏನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಯಾರು? ವೀರ್ ಸಾವರ್ಕರ್ ಸೋಲಿಸಿದ್ರೆ ಅಂತ ಪತ್ರ ಬರೆದ. ಇದು ನಮ್ಮ ಖರ್ಗೆ ಮತ್ತು ಜೂನಿಯರ್ ಖರ್ಗೆ ಅವರ ವಿಶೇಷವಾದಂತಹ ವ್ಯಾಖ್ಯಾನ ಇದೆ ಅಲ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಕ್ಯಾಂಡಿಡೇಟ್ ನಿಲ್ಸರ್ದವ್ರು ಯಾರು? ಬಿಜೆಪಿ ಕ್ಯಾಂಡಿಡೇಟ್ ಇತ್ತ ಅದ್ರೊಳಗ, ಅಥವಾ ಜನಸಂಘದ ಕ್ಯಾಂಡಿಡೇಟ್ ಇತ್ತ? ಬಾಬಾ ಸಾಹೇಬರ ಒಬ್ಬರ ಅಸಿಸ್ಟೆಂಟ್ನ ಕಾರ್ಜೋಳ್ಕರ್ ಅನ್ನೋರನ್ನ ಕರ್ಕೊಂಡು ಹೋಗಿ ಕ್ಯಾಂಡಿಡೇಟ್ ಮಾಡಿದವರು ಯಾರು? ಕಾಂಗ್ರೆಸ್ ಪಾರ್ಟಿ. ಅವ್ರನ್ನ ಸೋಲಿಸ್ಬೇಕಂದ್ರೆ ಎರಡು ಸರ್ತಿ ಪ್ರಚಾರಕ್ಕೆ ಹೋದ್ರು ಪಂಡಿತ್ ನೆಹರು ಅವರು, ಎರಡು ಬಾರಿ. ಆ ಎರಡು ಬಾರಿ ಪ್ರಚಾರಕ್ಕೆ ಹೋಗಿ ಮುಂದೆ ಬೈ ಎಲೆಕ್ಷನ್ದಾಗ ನಿಂತಾಗ ಅಲ್ಲಿಯೂ ಸೋಲಿಸ್ಲಿಕ್ಕೆ ಸಫಲರಾದರು. ಮತ್ತು ಲೇಡಿ ಮೌಂಟ್ ಬ್ಯಾಟನ್ಗೆ ಒಂದು ಪತ್ರವನ್ನು ಬರೆದು ಹೇಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸ್ಲಿಕ್ಕೆ ನಾವು ಯಶಸ್ವಿ ಆದ್ವಿ ಅಂತ ಹೇಳ್ಕೊಂಡು ಸಂಭ್ರಮಿಸುವ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರ ಇವತ್ತು ಲಭ್ಯ ಇರಲಾರದಂತೆ ಮಾಡಿರುವಂಥದ್ದು ಇದೇ ಕಾಂಗ್ರೆಸ್ ಸರ್ಕಾರ. That letter ಬರೆದಿದ್ದು ಸತ್ಯ ಇದೆ, ಹಿಸ್ಟಾರಿಕಲ್ ಫ್ಯಾಕ್ಟ್ ಇದೆ, ಯಾರೋ nobody can deny it. He celebrated.
ಜೂನಿಯರ್ ಖರ್ಗೆ ಅವರಿಗೆ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ. ಚುನಾವಣೆಗೆ ನಿಂದ್ರಿಸಿದವರು ನೀವು, ಶ್ರೀಪಾದ ಅಮೃತ ಡಾಂಗೆ ಅವರು, ಗೋವಿಂದ ಅವತ್ತಿನ ಸಂದರ್ಭದಲ್ಲಿ ಕಾರ್ಜೋಳ್ಕರ್ ಅವರವರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಮೂರು ಜನನು ಯಾರೂ ನಮ್ಮ ನಮಗೆ ಸಂಬಂಧ ಇಲ್ಲ. ಅಂದರೆ ನಮ್ಮ ವಿಚಾರ ಐಡಿಯಾಲಜಿಗೆ, ಅವತ್ತಿನ ಭಾರತೀಯ ಜನಸಂಘಕ್ಕೆ, ಇವತ್ತಿನ ಭಾರತೀಯ ಜನತಾ ಪಾರ್ಟಿಗೆ, ಅವತ್ತಿನ ಆರ್ ಎಸ್ ಎಸ್ಗೆ, ಅವತ್ತಿನ ಎ ಬಿ ವಿ ಪಿಗೆ ಏನೂ ಸಂಬಂಧ ಇಲ್ಲ. ಹೇಳೋದೇನು, ಕಮ್ಯುನಿಸ್ಟರಿಗೆ ಮತ್ತು ಪಂಡಿತ್ ನೆಹರು ಅವರಿಗೆ ಕಾಂಗ್ರೆಸ್ ಪಾರ್ಟಿಗೆ ಯಾವತ್ತಲೂ ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇತ್ತು. ಆ ಅಂಡರ್ಸ್ಟ್ಯಾಂಡಿಂಗಿನ ಆಧಾರದ ಮೇಲೆ ಶ್ರೀಪಾದ್ ಅಮೃತ ಡಾಂಗೆಯವರು ಮತ್ತು ಕಾರ್ಜೋಳ್ಕರ್ ಅವರು ಇವರು ಸೇರಿ ಕಾಂಗ್ರೆಸ್ ಪಾರ್ಟಿಯ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸ್ತಾರೆ. ಆಯ್ತಪ್ಪ, ನೀವು ಸೋಲ್ ನೀವು ಸೋಲಿಸಿಲ್ಲ ಅಂತಂದ್ರೆ ಅವರಿಗೆ ಪದ್ಮಭೂಷಣ ಯಾಕೆ ಕೊಟ್ರಿ? ಕಾರ್ಜೋಳ್ಕರ್ ಅವ್ರಿಗೆ ಪದ್ಮಭೂಷಣ ಯಾರು ಕೊಟ್ಟರು? ಯಾವಾಗ ಕೊಟ್ಟರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೇ ಪ್ರಶಸ್ತಿ ಬರೋಕ್ಕಿಂತ ಮೊದಲು, ದಶಕಗಳ ಮೊದಲು ಕಾರ್ಜೋಳ್ಕರ್ ಅವರಿಗೆ ಪ್ರಶಸ್ತಿ ಸಿಕ್ತು. ಅವರ ಅರ್ಹತೆ ಏನಿತ್ತು? He defeated Doctor Baba Saheb Ambedkar. Baba Saheb Ambedkar ಅವರನ್ನ ಸೋಲಿಸಿದ ಏಕೈಕ ಕಾರಣಕ್ಕೆ, the only and the only his achievement was to he defeated Doctor Baba Saheb Ambedkar. ಅವರಿಗೆ ಪದ್ಮಭೂಷಣ ಕೊಟ್ಟರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪದ್ಮಶ್ರೀನೂ ಇಲ್ಲ, ಪದ್ಮಭೂಷಣ ಇಲ್ಲ, ಪದ್ಮವಿಭೂಷಣ ಇಲ್ಲ, ಭಾರತ ರತ್ನವೂ ಇಲ್ಲ. ಭಾರತ ರತ್ನ ಯಾವಾಗ ಕೊಟ್ಟರು? ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾರತೀಯ ಜನತಾ ಪಾರ್ಟಿಯ supported V P Singh government ಇದ್ದಾಗ ಕೇಂದ್ರದ ನಮ್ಮ ಏನು ಇವತ್ತು ಸೆಂಟ್ರಲ್ ಹಾಲ್ ಅಂತ ಮೊದಲಿತ್ತು, ಈಗ ಸಂವಿಧಾನ ಸದನ ಅಂತಿದೆ. ಆ ಸಂವಿಧಾನ ಸದನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವತೈಲ ಭಾವಚಿತ್ರನ ಬಂತು. ಅದರ ಜೊತೆಗೆ ಅವರಿಗೆ ಭಾರತ ರತ್ನವನ್ನು ಕೊಟ್ಟಂತಹದ್ದು ಸಹಿತ ಇವನ್ ರಾಜೀವ್ ಗಾಂಧಿ ಅವರಿಗೆ ಕೊಟ್ಟ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟರು. ಇದು ಇತಿಹಾಸ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆಯನ್ನು ಕೊಟ್ಟ ನಂತರ ನೆಹರು ಅವರ ಒಂದು ಸ್ಟೇಟ್ಮೆಂಟ್ ಅದ. ಆ ಸ್ಟೇಟ್ಮೆಂಟ್ ಏನು? ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಮತ್ತು ಇವರು ಸ್ಟೇಟ್ಮೆಂಟ್ ರಾಜೀನಾಮೆ ಕೊಟ್ಟ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಜೀನಾಮೆಯಿಂದ ಯಾವುದೇ ರೀತಿಯಾದಂತಹ ನಷ್ಟ ಇಲ್ಲ ಅನ್ನುವಂಥ ಒಂದು ಹೇಳಿಕೆ ಪಂಡಿತ್ ನೆಹರು ಅವರದ್ದು ಅಧಿಕೃತವಾಗಿ ದಾಖಲಾಗಿದೆ. ಇವತ್ತು ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತನಾಡ್ತೀರಿ. ನೂರೆಂಟು ಬಾರಿ ಸಂವಿಧಾನ, ನೂರ ಆರು ಬಾರಿ ಸಂವಿಧಾನದ ಬದಲಾವಣೆ ಆಗಿದೆ. ಎಲ್ಲ ಬದಲಾವಣೆಗಳು ಹೈಯೆಸ್ಟ್ ಬದಲಾವಣೆ ಆಗಿರೋದು ಕಾಂಗ್ರೆಸ್ ಪಾರ್ಟಿಯ ಸಮಯದಲ್ಲಿ ಮತ್ತು ಶಾಬಾನು ಕೇಸ್ನಲ್ಲಿ. ಸಂವಿಧಾನ ಬದಲಾವಣೆ ಎದಕ್ಕಾಯ್ತು? ಸುಪ್ರೀಂ ಕೋರ್ಟಿನ ಜಜ್ಮೆಂಟ್ ಬಂದಿತ್ತು, ಯಾವ ರೀತಿ ಈ ದೇಶದಲ್ಲಿ ಇತರ ನಾಗರಿಕರು ಅಂದ್ರೆ ಮುಸ್ಲಿಮೇತರರ ಹೊರತಾಗಿ ವಿವಾಹ ವಿಚ್ಛೇದನ ಆದರೆ ಅವರಿಗೆ ಮೇಂಟೆನೆನ್ಸ್ ಕೊಡಬೇಕು ಅಂತೇಳಿ, ಅದು ಮುಸ್ಲಿಮಾನ ಹೆಣ್ಮಕ್ಳಿಗೂ ಅನ್ವಯ ಮಾಡಿ ಸುಪ್ರೀಂ ಕೋರ್ಟ್ ಒಂದು ಫಂಡಮೆಂಟಲ್ ಜಜ್ಮೆಂಟ್ ಕೊಡ್ತು, ಫಂಡಮೆಂಟಲ್ ರೈಟ್ ಅಂತ. ಅದನ್ನ ನೆಗೆಟ್ ಮಾಡಲಿಕ್ಕೆ ತಗೊಂಡ್ಬಂದ್ರು. ಹಾಗಾಗಿ ಆದರೆ ನಾವು ತಂದಿರುವಂತಹ ಸಂವಿಧಾನ ತಿದ್ದುಪಡಿ, ವಾಜಪೇಯಿ ಕಾಲದಾಗ ಎಪ್ಪತ್ತೊಂಬತ್ತನೇ ತಿದ್ದುಪಡಿ, ಹತ್ತು ವರ್ಷ ರಿಸರ್ವೇಷನ್ ಕಂಟಿನ್ಯೂ ಮಾಡಿದ್ದು, ಎಂಬತ್ತೊಂದನೇ ತಿದ್ದುಪಡಿ ಪರಿಶಿಷ್ಟ ಜಾತಿ ಜನಾಂಗದ ಸರ್ಕಾರದವ್ರಿಗೆ ಜನಾಂಗದವರಿಗೆ ಸರ್ಕಾರಿ ಹುದ್ದೆಗಳಿಗೆ ಬ್ಯಾಕ್ಲಾಗ್ ಕಂಟಿನ್ಯೂಯೇಷನ್, ಎಂಬತ್ತೈದನೇ ತಿದ್ದುಪಡಿ National Commission for S C S T ಇವೆರಡೂ ಬೇರ್ಪಡಿಸಿದ್ದು ಎಂಬತ್ತೊಂಬತ್ತನೇ ತಿದ್ದುಪಡಿ, ನರೇಂದ್ರ ಮೋದಿ ಅವರ ಕಾಲದಲ್ಲಿ ತೊಂಬತ್ತೊಂಬತ್ತನೇ ತಿದ್ದುಪಡಿ, ನ್ಯಾಯಾಂಗ ನೇಮಕಾತಿಯಲ್ಲಿ ಪಾರದರ್ಶಕತೆ, ನೂರ ಒಂದನೇ ತಿದ್ದುಪಡಿ ಜಿ ಎಸ್ ಟಿ ಜಾರಿ, ನೂರ ಎರಡನೇ ತಿದ್ದುಪಡಿ ಒ ಬಿ ಸಿ ಆಯೋಗಕ್ಕೆ ಸಂವಿಧಾನ ಸ್ಥಾನಮಾನ. ಯಾರು ಭಾಷಣ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಇವತ್ತು ಯಾರು ಈ ಬಸ್ ಸ್ಟ್ಯಾಂಡ್ನಾಗ ಪಿಕ್ ಪಾಕೆಟ್ ಮಾಡಿದ ನಂತರ ತಪ್ಪಿಸ್ಕೋಬೇಕಾರೆ ಒಂದು ಇದು ಮಾಡ್ತಾರೆ. ಆ ಪಿಕ್ ಪಾಕೆಟ್ ಮಾಡಿದವನೇ ಹೇಳ್ಕೋತಾ ಚೀರ್ಕೋತ ಹೋಗ್ತಾನೆ, ಕಳ್ಳ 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 ಅಂತ ಹೇಳಿ. ಅಂದ್ರೆ ಯಾರು ಕಳ್ಳ ಅಂತ ಕನ್ಫ್ಯೂಸ್ ಆಗ್ತದೆ. This is the attitude of the Congress party. Pandit Nehru ಅವರು ಅವ್ರದ್ದೊಂದು ಲೆಟರ್ ಅದ, ನಾ ಮಾಧ್ಯಮದವ್ರು ಬೇಕಾದ್ರೆ ಸರ್ಕ್ಯುಲೇಟ್ ಮಾಡ್ತೀನಿ. ನೀವು ರಿಸರ್ವೇಶನ್ಗೆ ವಿರೋಧ ಮಾಡಿ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪಂಡಿತ್ ನೆಹರು ಅವರು ಪತ್ರ ಬರ್ದಾರ, ಅಂಬೇಡ್ಕರ್ ಅವರನ್ನ ನಿಲುವನ್ನು ವಿರೋಧ ಮಾಡಿ. ಅಲ್ಲ ಅಂತ ಹೇಳಿ ಕಾಂಗ್ರೆಸ್ ಪಾರ್ಟಿಯವರು.
ರಾಜೀವ್ ಗಾಂಧಿಯವರ ಲಾಂಗೆಸ್ಟ್ ಸ್ಪೀಚ್, ಪೂಜ್ಯ ಸ್ವಾಮೀಜಿ ಅವರು ತಮ್ಮ ಗಮನಕ್ಕೂ ನಾ ತರ್ತಾ ಇದ್ದೇನೆ ಬಸವರಾಜ್ ಅವರೇ, longest speech of the Rajiv Gandhi in the Lok Sabha was against the reservation. ತೆಗೆದು ನೋಡ್ರಿ, ಇವತ್ತು ನೆಟ್ಟದಾಗ ಸಿಗ್ತದೆ ನಿಮ್ಗೆ. The longest speech of Rajiv Gandhi was against the reservation. Mandal commission ವಿರೋಧ ಮಾಡಿದ್ರು, ಕಾಲೇಲ್ಕರ್ ಕಮಿಟಿಗೆ ವಿರೋಧ ಮಾಡಿದ್ರು. ಇವತ್ತು ಭಾರತ ಎಲ್ಲ ದೃಷ್ಟಿಯಿಂದ ಮುಂದೆ ಹೋಗ್ತಾ ಇದೆ. ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ ನಾವು ಇವತ್ತು. ಇಲ್ಲಿವರೆಗೆ ಏನ್ ಹೇಳ್ತಾ ಇದ್ದೀವಿ ನಾವು? ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿ. ನಾವು ಇಷ್ಟು ಬೇಗ ಸಂಭ್ರಮಿಸ್ಲಿಕ್ಕೆ ಹೋಗ್ತಾ ಇಲ್ಲ, ಯಾಕಂದ್ರೆ ಫೋರ್ತ್ ಮತ್ತು ಫಿಫ್ತ್ ಮಧ್ಯೆ ಬಹಳ ಗ್ಯಾಪ್ ಕಮ್ಮಿ ಅದ. But today we are the fourth largest economy. ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಅರ್ಥವ್ಯವಸ್ಥೆ ನಮ್ದು. ಎಂಟು ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ನಾನು ಲೋಕಸಭೆ ಒಳಗಿದ್ದೆ. ಚರ್ಚೆ ಏನಾಗ್ತಾ ಇತ್ತು? Fragile five. Indian economy was considered to be a fragile five. Fragile five ಅಂದ್ರೆ ಅತ್ಯಂತ ದುರ್ಬಲ, ಬಿದ್ದು ಹೋಗ್ಬೋದು, ಒಡೆದು ಹೋಗ್ಬೋದು ಅಂತ. ಫ್ರಾಜೈಲ್ ಟೇಕ್ ಕೇರ್ ಅಂತ ಹೇಳಿ ಬರ್ದಿರ್ತಾರಲ್ಲ ಈ ಬಾಕ್ಸ್ ಮೇಲೆ, ಹಂಗೆ it was fragile. ಯಾವಾಗ? ನಾನು ಐವತ್ತು ವರ್ಷದ ಹಿಂದಿನ ಸ್ಟೋರಿ ಹೇಳ್ತಾ ಇಲ್ಲ. Two thousand eight to two thousand fourteen it was a fragile economy. Today India is the fourth largest economy of the world. Infrastructure, highest refinery capacity, fourth in energy, renewable energy and overall energy. ನಿಮ್ ಕೆಲವು ಫಿಗರ್ಗಳು ಸಹಿತ ಇವೆಲ್ಲ ಭಯೋತ್ಪಾದನೆ ಚಟುವಟಿಕೆ, ತೀವ್ರವಾದಂಥ ಪ್ರಯತ್ನ ಮಾಡಿ ಒಳನುಗ್ಗುವಂಥದ್ದು, ಇನ್ಫಿಲ್ಟ್ರೇಟರ್ ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತಂದ್ರೆ, fourth largest economy, infrastructure wise ಒಂದು ನೂರು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. No country is doing this today. ಒಂದು ಸಾವಿರದ ಐನೂರು ವಿಮಾನಗಳನ್ನು ಆರ್ಡರ್ ಕೊಟ್ಟಂತಹ ಏಕೈಕ ದೇಶ ಇವತ್ತು ಭಾರತ. ನಾನು ಅರ್ಧ ಎನರ್ಜಿ ಡಿಪಾರ್ಟ್ಮೆಂಟ್ ನೋಡ್ತೀನಿ ಈಗ. ನಮ್ಮ ಒಟ್ಟು ಎನರ್ಜಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ನೂರ ಅರವತ್ತೊಂಬತ್ತು ಗಿಗಾವಾಟ್ ಪ್ರೊಡಕ್ಷನ್ ಆಗ್ತದೆ, ಎರಡ್ನೂರ ನಲವತ್ತೊಂಬತ್ತು. ಹತ್ತು ವರ್ಷದಾಗ ಎಷ್ಟಾಗ್ಯದ? ನಾಲ್ಕುನೂರ ಅರವತ್ತೊಂಬತ್ತು gigawatt, four hundred sixty nine gigawatt.
ಸರ್ ರಾಜ್ಯ ಸರ್ಕಾರಗಳ ಮನಸ್ಸು ಮಾಡಿದ್ರೆ ಎಲ್ಲೂ ಎಲೆಕ್ಟ್ರಿಸಿಟಿ ಕಟ್ ಆಗೋದಿಲ್ಲ ಇವತ್ತು. ರಾಜ್ಯ ಸರ್ಕಾರಗಳು ಸರಿಯಾಗಿ ಮೇಂಟೈನ್ ಮಾಡಬೇಕು. Highest electric network, highest road network, number one milk producer, number one export as far as agricultural product is concerned. ಭಾಳದ್ರಾಗ number ನಾಲ್ಕನೇ ಅತಿ ದೊಡ್ಡ ಮಿಲಿಟರಿ ಶಕ್ತಿ ಜಗತ್ತಿನಾಗ ಭಾರತ ಇವತ್ತು. We are the fifth fourth largest military power in the world. ಇದೆಲ್ಲ ಡಿಸ್ಟರ್ಬ್ ಮಾಡೋಕ್ಕೆ ಪ್ರಯತ್ನಗಳು ನಡೀತಾ ಇತ್ತು. ಅದಕ್ಕೆ ಮೊದಲನೇ ಬಾರಿಗೆ ಭಾರತ ವಿಶ್ವಸಂಸ್ಥೆಯ ನಿಯಮಗಳನ್ನು ಉದ್ಧರಿಸಿ ಒಂದು ತೀರ್ಮಾನ ತೆಗೆದುಕೊಂಡಿದೆ. ಭಯೋತ್ಪಾದನೆ ಐಸೋಲೇಟೆಡ್ ಇನ್ಸಿಡೆಂಟ್ ಆಗಿ ಪರಿಗಣಿಸುವುದಿಲ್ಲ, ಭಯೋತ್ಪಾದನೆ ಯುದ್ಧ ಎಂದು ಪರಿಗಣಿಸಿ ಯಾರು ಭಯೋತ್ಪಾದಕರಿಗೆ ಆಶ್ರಯ ಕೊಡ್ತಾರ ಅವರು ಮನೆ ನುಗ್ಗಿ ಹೊಡಿತೀವಿ ಅನ್ನುವಂಥ ಮಾತನ್ನು ಹೇಳಿದ್ವಿ ಮತ್ತು ಅದರ ಪ್ರಕಾರ ಆಗಿದೆ ಇವತ್ತು. ಫಿಗರ್ಗಳನ್ನು ಬಹಳ ಜಾಸ್ತಿ ಹೇಳಲಿಕ್ಕಾಗಲ್ಲ, ಆದರೆ ಯಾರ್ಯಾರ ಭಯೋತ್ಪಾದಕರು ಇದ್ದರೂ ನಮಗೆ ಬೇಕಾದಂಥವ್ರು ಅದ್ರಾಗ ಒಬ್ಬರನ್ನ ಇಬ್ಬರನ್ನ ಬಿಟ್ಟು ಎಲ್ಲರೂ ಖಲಾಸಾಗಿದೆ. ಕಂದಹಾರದ ಮೋಸ್ಟ್ ವಾಂಟೆಡ್ ಉಗ್ರ ಹದಿನಾರು ಒಟ್ಟು ನಾವು ಟೆರರಿಸ್ಟ್ ಲ್ಯಾಂಚ್ ಲಾಂಚ್ ಪ್ಯಾಡ್ಗಳನ್ನು ಐಡೆಂಟಿಫೈ ಮಾಡಿದ್ರು. ಅವೆಲ್ಲ ಐಡೆಂಟಿಫೈಡ್. ಅದ್ರೊಳಗೆ ಯಾವ್ದು ಇನ್ಆಕ್ಟಿವ್ ಇತ್ತು ಅದನ್ನು ಬಿಟ್ಟು ಒಂಬತ್ತರಲ್ಲಿ ಪೂರಾ ಖಲಾಸ್ ಮಾಡ್ಯಾರ. ಇನ್ನು ಮುಂದೆ ಕೆಮಕ್ಕಂತಂದ್ರೆ ಕೆಮ್ಮಿದ್ರೆ ಸಾಕು, ಭಾರತದ ಸೈನ್ಯ ವಾಪಸ್ ಒಳಗೆ ಹೋಗಿ ಇವತ್ತು ನಾವು ಏನು ಶಾಸ್ತಿ ಮಾಡ್ಬೇಕು, ಭಾಳ ಒಳಗೆ ಹೋಗಿಲ್ಲ ಇನ್ನು, ಎಲ್ಲ ಕೂತ್ ಅರ್ಧ ಕೂತ್ ಇಲ್ಲೇ ಮಾಡೀವಿ ನಾವು, ಪೂರಾ ಒಳಗೆ ಹೋಗಿಲ್ಲ ಇನ್ನು. ಹಾಗಾಗಿ ಈ ಡಿಸ್ಟರ್ಬೆನ್ಸು, ಈ ರೀತಿಯಾದಂತಹ ಗೊಂದಲ ಕ್ರಿಯೇಟ್ ಮಾಡೋದು ಸಮಾಜದಲ್ಲಿ, ದೇಶದಲ್ಲಿ ರಿಸರ್ವೇಷನ್ ಹೋಗ್ತದೆ. ಯಾಕಂದ್ರೆ ಯಾವುದೇ ರೀತಿಯಾದಂಥ ಇಶ್ಯೂ ಬೇಸ್ ಮೇಲೆ, see one thing I will tell you in last, ನಮ್ಮ ದೇಶದಾಗ ಪರ್ಫಾರ್ಮೆನ್ಸ್ ಬೇಸ್ ರಾಜಕಾರಣ ಶುರುವಾಗಿದ್ದೆ ಇತ್ತೀಚೆಗೆ. ಇಲ್ಲ ಅಂತಂದ್ರೆ ಯಾರೋ ಸತ್ರು ಅಂತ ಅವ್ರು ಬೂದಿ ಇಟ್ಕೊಂಡು ಹೋದ್ರು, ಚುನಾವಣೆ ಗೆದ್ರು, ಇನ್ನೊಬ್ಬರು ಸತ್ರು, ಸತ್ ಮಗ ಸತ್ತ, ಅವ್ವ ಸತ್ತು, ಅಪ್ಪ ಸತ್ತ, ಇದ್ರ ಮೇಲೆ ನಡೆದ. ಪ್ರಥಮ ಬಾರಿಗೆ ಈ ದೇಶದೊಳಗೆ ನಾವು ಕೆಲಸ ಮಾಡಿವಿ, ಓಟ್ ಕೊಡ್ರಿ ಅಂತ ಕೇಳುವಂತಹ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ ಸ್ನೇಹಿತರೆ. ಹತ್ತೊಂಬತ್ತು ನೂರ ಎಂಬತ್ತರಿಂದ ಎಂಬತ್ತೆರಡರಿಂದ ಈ ದೇಶದೊಳಗ ಭಯೋತ್ಪಾದನಾ ಚಟುವಟಿಕೆಗಳು ಶುರುವಾದವು.
Mumbai attack was not a small attack. Pune Best Bakery, Hyderabad Lumbini Park, ವಾರಣಾಸಿಯಲ್ಲಿ ಸಂಕಟ ವಿಮೋಚನ ಮಂದಿರದೊಳಗ, ಡೆಲ್ಲಿ ಒಳಗ ಸರೋಜಿನಿ ಮಾರ್ಕೆಟ್. ಎರಡು ದಿವಸ, ಒಂದು ದಿವಸ ಮೊದಲು ನಾನು ಅದೇ ಜಾಗದಲ್ಲಿ ದೆಹಲಿ ಬಾಂಬ್ ಸ್ಫೋಟ ಸರೋಜಿನಿ ಮಾರ್ಕೆಟ್ಗೆ ಹೋಗಿದ್ದ, ಮೊದಲೇ ಸರ್ತಿ ಎಂ ಪಿ ಇದ್ದೆ. ಯಾವ್ದ್ರಾಗೂ ಏನು ಆಕ್ಷನ್ ಆಗಿರಲಿಲ್ಲ, ಮೇಣಬತ್ತಿ ತಗೊಂಡು ಅಡ್ಡಾಡಿದ್ವಿ. ಇವತ್ತು ದೇಶ ಯಾವುದೇ ಕಾರಣಕ್ಕೆ ಇದನ್ನು ಸಹನ ಮಾಡುವುದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಜಗತ್ತಿಗೆ ಕೊಟ್ಟಿದೆ. ಅದು ಭಾರತ ಕೊಟ್ಟಿದೆ, ಅದು ನಿಮ್ಮ ಬಲದಿಂದ ಕೊಟ್ಟಿದೆ, ದೇಶದ ಮಿಲಿಟರಿ ಬಲದಿಂದ ಕೊಟ್ಟಿದೆ. ಹಾಗಾಗಿ ಭಾರತ ನಂಬರ್ ಒನ್ ಆಗಬಾರದು, ಭಾರತ ನಂಬರ್ ಮೂರರಲ್ಲಿ ಆಗಬಾರದು. ಅದಕ್ಕೆ ಒಂದು ಕಡೆಯಿಂದ ಈ ಭಯೋತ್ಪಾದನೆ ಚಟುವಟಿಕೆಗಳು ನಡೀತಾ ಇದ್ರೆ, ಇನ್ನೊಂದು ಸಮಾಜವನ್ನು ವಿಭಜಿಸುವಂತ ಸಂವಿಧಾನ ಬದಲಾವಣೆಗೆ ಯಾರು, ಸಂವಿಧಾನಕ್ಕೆ ತೀವ್ರ ಯಾರು ಅಪಚಾರವನ್ನು ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾರು ಭಯಂಕರ ಅಪಮಾನ ಮಾಡಿದ್ರು, ಅವರು ಇವತ್ತು ನಾನು ಹೇಳಿದ್ನಲ್ಲ, ಪಿಕ್ ಪಾಕೆಟ್ ಮಾಡಿ ಕಳ್ಳ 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 ಅಂತ ಹೊಡೋರು, ಆ ಕೆಲಸವನ್ನ ಮಾಡುವವರು ಬರ್ತಾ ಇದ್ದಾರೆ. ನಾವು ಜಾಗೃತಿ ವಹಿಸಬೇಕಾಗಿದೆ. ಎಷ್ಟು ಸರ್ತಿ ಇವತ್ತು ಸಂವಿಧಾನ ಬದಲಾವಣೆ ಮಾಡಿದ್ದಾರೆ, ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದ ಹತ್ರ twenty six Alipore road development ಮಾಡಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅವರು ಹುಟ್ಟಿದ್ದೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದು, ಬಾಬಾ ಸಾಹೇಬರು ಎಲ್ಲಿ ಅವ್ರದ್ದು ಅಂತಿಮ ಸಂಸ್ಕಾರ ಆಯಿತು, ಬಾಬಾ ಸಾಹೇಬರು ಎಲ್ಲಿ ಸ್ಟಡಿ ಮಾಡಿದ್ರು, ಅಧ್ಯಯನ ಮಾಡಿದ್ರು, ಯಾವುದೂ ಮಾಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನು ಸಾಗಿಸಲಿಕ್ಕೆ ಭಾರತದ ಸರ್ಕಾರ ವಿಮಾನ ಮತ್ತು ದುಡ್ಡು ಕೊಡಲಿಲ್ಲ ಅನ್ನುವಂಥದ್ದು ಇದು ಐತಿಹಾಸಿಕವಾದಂತಹ ಒಂದು ಕರಾಳ ಸತ್ಯ ಅನ್ನೋದನ್ನು ನಾವು ಮರಿಬಾರದು ಸ್ನೇಹಿತರೆ. ಹಾಗಾಗಿ ಸಂವಿಧಾನದಲ್ಲಿ ಏನಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ನಡೆಸಿಕೊಂಡ್ರು ಮತ್ತು ದೇಶದಲ್ಲಿ ಏನು ವಾತಾವರಣ, ಇದನ್ನು ನಾವು ಇವತ್ತು ಸಮಗ್ರವಾಗಿ ತಿಳ್ಕೋಬೇಕಾಗಿದೆ. ಭಾರತ ಒಂದು ಬೆಳೆಯುತ್ತಿರುವ ಆರ್ಥಿಕತೆ, ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ, ಬರುವಂತಹ ದಿವಸದಲ್ಲಿ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗಿ ಜಗತ್ತಿಗೆ ಪೈಪೋಟಿ ಕೊಡುವಂತಹ ಒಂದು ಸಂದರ್ಭದೊಳಗೆ ಒಂದು ಕಡೆ ದೇಶದ ಸೆಕ್ಯೂರಿಟಿ, ಇನ್ನೊಂದು ಕಡೆ ಸಾಮಾಜಿಕವಾಗಿ ಸಾಮರಸ್ಯವನ್ನು ನಿರ್ಮಾಣ ಮಾಡಿ ಇತಿಹಾಸವನ್ನು ಅರ್ಥ ಮಾಡಿಕೊಂಡು ನಿಜವಾಗಿ ದೇಶದಲ್ಲಿ ಯಾರು ಪರಿವರ್ತನೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವವನ್ನು ಕೊಟ್ಟಿದ್ದಾರೆ, ಸಂವಿಧಾನಕ್ಕೆ ನಿಜವಾದ ಗೌರವವನ್ನು ಕೊಟ್ಟಿದ್ದಾರೆ, ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಕಾರಣದಿಂದ ಈ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಅನೇಕ ಸಂಘಟನೆಗಳು ನಡೆಸ್ತಾ ಇದ್ದಾವೆ. ವಿದ್ಯಾರ್ಥಿ ಪರಿಷತ್ನವರು ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ಜೊತೆ ಜೊತೆಗೆ ನಮ್ಮ ವಾದಿರಾಜ ಅವರು ಸಹಿತ ಬಹಳಷ್ಟು ಅಧ್ಯಯನಶೀಲರಾಗಿ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಅನಿವಾರ್ಯ ಕಾರಣದಿಂದ ಡೆಲ್ಲಿಗೆ ಹೋಗ್ತಾ ಇದ್ದರು, ಈ ಕಾರ್ಯಕ್ರಮ ಮುಂದುವರಿತದೆ, ಎಲ್ಲರೂ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತಾ ನನ್ನನ್ನು ಈ ಕಾರ್ಯಕ್ರಮದಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ನನ್ನ ವಿಚಾರವನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದ, ನಮಸ್ಕಾರ.